ಬೆಲೆ ಏರಿಕೆಯ ಪರಿಣಾಮ ಉದ್ಯಾನ ನಗರಿ ಬೆಂಗಳೂರಲ್ಲಿ ಬಿಸಿ ಬಿಸಿ ಫಿಲ್ಟರ್ ಕಾಫಿ ಮೇಲಾಗಿದೆ. ಈ ಫಿಲ್ಟರ್ ಕಾಫಿ ಕುಡಿಯುವ ಮೊದಲು ಜನರು ಜೇಬು ಮುಟ್ಟಿ ನೋಡಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಹಾಲು ಹಾಗೂ ಕಾಫಿ ಪುಡಿ ಬೆಲೆ ಏರಿಕೆಯಾಗಿರೋ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಹೋಟೆಲ್ಗಳು ಫಿಲ್ಟರ್ ಕಾಫಿಯ ದರವನ್ನು ಪರೀಕ್ಷೆ ಮಾಡಿದ್ದು 3ರಿಂದ 5 ರೂಪಾಯಿ ಹೆಚ್ಚಾಗಿದೆ. ಇದರಂತೆ 15 ರೂಪಾಯಿ ಇದ್ದ ಒಂದು ಕಪ್ ಕಾಫಿ ಬೆಲೆ ಇದೀಗ 18 ರೂಪಾಯಿ ಆಗಿದೆ. ಕೆಲವು ಕಡೆಯಂತೂ 20-25 ರೂಪಾಯಿ ಆಗಿದೆ. ಪ್ರಮುಖ ಉತ್ಪನ್ನಗಳ ಬೆಲೆ ನಿರಂತರವಾಗಿ ಏರಿಕೆ ಆಗ್ತಿರೋ ಹಿನ್ನೆಲೆಯಲ್ಲಿ ಬೆಲೆ ಏರಿಕೆ ಮಾಡೋದು ಬಿಟ್ಟರೆ ನಮಗೆ ಬೇರೆ ಯಾವುದೇ ದಾರಿ ಇಲ್ಲ ಅಂತ ಹೋಟೆಲ್ ಮಾಲೀಕರು ಹೇಳಿದ್ದಾರೆ. ಕಾಫಿ ಪುಡಿಯ ಬೆಲೆ ಕಳೆದ 3 ತಿಂಗಳಿಂದ ತೀವ್ರವಾಗಿ ಏರಿಕೆಯಾಗಿದೆ. ಕೆಲ ಕಾಫಿ ಬೀಜಗಳು ಪ್ರತಿ ಕೆಜಿಗೆ 1500ರಿಂದ 2000 ರೂಪಾಯಿವರೆಗೂ ಹೆಚ್ಚಳ ಆಗಿದೆ. ಈ ಹಿಂದೆ ಕೆಜಿಗೆ 580 ರೂಪಾಯಿ ಇದ್ದಂಥ ಅರೇಬಿಕಾದಂಥ ಸಾಮಾನ್ಯವಾಗಿ ಬಳಸುವ ಬ್ರಾಂಡ್ಗಳು ಕೂಡ ಈಗ 730 ರೂಪಾಯಿ ಆಗಿದೆ. ಇದರ ಜೊತೆಗೆ ಹಾಲಿನ ಬೆಲೆ ಕೂಡ ಲೀಟರ್ಗೆ 4 ರೂಪಾಯಿಯಷ್ಟು ಜಾಸ್ತಿ ಆಗಿದೆ ಮತ್ತು ವಿದ್ಯುತ್ ಬೆಲೆ ಕೂಡ ತೀವ್ರವಾಗಿ ಏರಿಕೆಯಾಗಿದೆ. ಇದು ನಮ್ಮ ಮೇಲಿನ ಹೊರೆಯನ್ನು ಹೆಚ್ಚುತ್ತಾ ಇದೆ ಅಂತ ಹೇಳಿದ್ದಾರೆ. ಬೆಲೆ ಏರಿಕೆ ಒಂದು ದೊಡ್ಡ ಹೊಡೆತ ಆಗಿದೆ. ಕಾಫಿ ಬೀಜಗಳ ಜೊತೆ ಹಾಲಿನ ದರ ಕೂಡ ಹೆಚ್ಚಾಗಿದೆ. ಹೀಗಾಗಿ ಗ್ರಾಹಕರ ಮೇಲೆ ಹೊರೆ ಹೊರಿಸೋದು ಬಿಟ್ಟರೆ ನಮಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿ IDCಯ ಸ್ವಾಮಿ ನಂದನ್ ಅವರು ಹೇಳಿದ್ದಾರೆ. ಗ್ರಾಹಕರಂತೆ ನಮಗೂ ನೋವಾಗ್ತಿದೆ. ಪರಿಣಾಮವನ್ನು ಕಡಿಮೆ ಮಾಡೋಕ್ಕೆ ನಾವು ಪ್ರಯತ್ನ ಮಾಡಿದ್ವಿ, ಆದರೆ ಎಲ್ಲ ವೆಚ್ಚಗಳು ಹೆಚ್ಚಾಗಿರೋದ್ರಿಂದ ಬೆಲೆಗಳನ್ನು ಹೆಚ್ಚಿಸೋದು ಬಿಟ್ಟು ನಮಗೆ ಬೇರೆ ದಾರಿ ಇರಲಿಲ್ಲ. ಇದೀಗ ಗ್ರಾಹಕರು ಕಾಫಿ ಬ್ರೇಕ್ಗಳನ್ನು ಕಡಿಮೆ ಮಾಡಿದ್ದು, ಕಾಫಿಗಾಗಿ ಹೋಟೆಲ್ಗೆ ಬರುವ ಜನರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಅದೇನೇ ಇದ್ದರೂ ತಲೆ ಬಿಸಿ ಕಡಿಮೆ ಮಾಡ್ಕೊಳ್ಳೋಕ್ಕೆ ಟೀ ಕುಡಿತಿದ್ದ ಜನ ಈಗ ಟೀ ಕುಡಿದ ಮೇಲೆ ಕಾಫಿ ಕುಡಿದ ಮೇಲೆ ತಲೆ ಬಿಸಿ ಮಾಡ್ಕೊಳ್ಳೋಂಗಾಗಿದೆ.